ನಮಸ್ಕಾರ. ಬಡವರಿಗೆ ದುಡ್ಡಿನ ಕಷ್ಟ, ಶ್ರೀಮಂತರಿಗೆ ದುಡ್ಡಿನ ಸುಖ. ಯಾಕೆ ಗೊತ್ತಾ? ನೋಡ್ರಿ, ನಿಮ್ಮ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ನಿಮ್ಮ ಉದ್ಯೋಗದ ಆಯ್ಕೆ ಇರ್ಬೋದು, ವ್ಯಾಪಾರದ ಆಯ್ಕೆ ಇರ್ಬೋದು, ಕೃಷಿ ವ್ಯವಸಾಯದ ಆಯ್ಕೆ ಇರ್ಬೋದು, ರಾಜಕೀಯದ ಆಯ್ಕೆ ಇರ್ಬೋದು, ಚಿತ್ರರಂಗ ಚಲನಚಿತ್ರದ ಆಯ್ಕೆ ಇರ್ಬೋದು. ನೀವು ಮಾಡುವ ಕೆಲಸದ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ಅರ್ಥ ಆಯ್ತಾ? ಇಲ್ಲಿ ನಂದು ಆ ಕ್ವಾಲಿಫಿಕೇಷನ್ ಓದಿರೋದು, ನಾನು ಈ ಕ್ವಾಲಿಫಿಕೇಷನ್ ಓದಿರೋದು, ನಾನು ಆ ಉದ್ಯೋಗ ಮಾಡಲ್ಲ, ನಾನು ಈ ವ್ಯಾಪಾರ ಮಾಡಲ್ಲ, ನಾನು ಆ ಕೃಷಿ ವ್ಯವಸಾಯ ಮಾಡಲ್ಲ, ನನಗೆ ಆ ಕೆಲಸ ಮಾಡಿದರೆ ಅವಮಾನ, ಈ ಕೆಲಸ ಮಾಡಿದರೆ ಅವಮಾನ, ಪ್ರಿಸ್ಟೇಜು, ನಮ್ಮ ವಂಶ ಎಂಥದ್ದು, ನಾವು ಹೆಂಗೆ ಅಂಥ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಲ್ಲ, ನಾನು ಓದಿರೋದೇನು, ನಾನು ಯಾಕೆ ಆ ಉದ್ಯೋಗ ಮಾಡಬೇಕು, ಈ ವ್ಯಾಪಾರ ಮಾಡಬೇಕು, ಆ ಕೃಷಿ ವ್ಯವಸಾಯ ಮಾಡಬೇಕು ಅಂತಿದ್ದರೆ ನೀವು ಬಡವರಾಗೇ ಇರ್ತೀರ, ಶ್ರೀಮಂತರಾಗಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಸುಮ್ಮನೆ ಮನೇಲಿ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರಲ್ಲ, ಹೇಳ್ತಾ ಇದ್ದೀನಿ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿದರೆ ಮಾತ್ರ ದುಡ್ಡು ಸಂಪಾದನೆ ಮಾಡಲಿಕ್ಕೆ ಸಾಧ್ಯ. ಇದು ಎಲ್ರಿಗೂ ಗೊತ್ತು. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿದರೂ ಕಷ್ಟಗಳು ಬರುತ್ತೆ. ಅಂಥದ್ರಲ್ಲಿ ಸುಮ್ಮನೆ ಸೋಂಬೇರಿಯಾಗಿ ಮನೆ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರುತ್ತಾ? ಸಾಧ್ಯನೇ ಇಲ್ಲ. ಯಾಕೆ ಬಡವರಿಗೆ ದುಡ್ಡಿನ ಕಷ್ಟ, ಕಷ್ಟಪಟ್ಟು ದುಡಿದ್ರೂ ದುಡ್ಡು ಬರಲ್ಲ ಅಂತಂದರೆ ನಿಮ್ಮ ಆಯ್ಕೆಗಳು ಸರಿಯಾಗಿರಲ್ಲ. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆಗಳು. ಯಾಕೆಂದರೆ ಈಗ ಒಂದು ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ. ಈ ಒಂದು 40-50 ವರ್ಷದಿಂದ ನಮ್ಮ ತಂದೆ ತಾಯಿಗಳು ಹುಣಸೆಹಣ್ಣು ಮಾರಿಬಿಟ್ಟು ಜೀವನ ಮಾಡ್ತಾಯಿದ್ರು ಅಂತ ನೀವು ಇವಾಗ ಹುಣಸೆಹಣ್ಣು ಮಾರೋಕ್ಕಾಗುತ್ತಾ? ಇದು ಎಕ್ಸಾಂಪಲ್ಸ್ಗಳು ಕೊಡ್ತಿರೋದು. ಏನೋ ಒಂದು 40-50 ವರ್ಷದಿಂದ, 60-70 ವರ್ಷದಿಂದ ನಮ್ಮ ತಂದೆ ತಾಯಿಗಳು ರೋಡ್ನಲ್ಲಿ ಸ್ಟೀಲ್ ಪಾತ್ರೆ ಸಾಮಾನು ಅವನ್ನೆಲ್ಲ ಮಾರ್ಕೊಂಡು ಹೋಗ್ತಿದ್ರು. ನೀವು ಇವಾಗ ಅದೇ ಕೆಲಸ ಮಾಡಿದರೆ ಆಗುತ್ತಾ? ಸಾಧ್ಯನೇ ಇಲ್ಲ. ನಮ್ಮ ತಂದೆ ಟೈಲರ್ ಆಗಿದ್ದರು, ನಮ್ಮ ತಾಯಿ ಟೈಲರ್ ಆಗಿದ್ದರು, ಇವಾಗ ನಾವು ಅದನ್ನೇ ವೃತ್ತಿ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಈಗ ಅಪ್ಡೇಟ್ ಆಗಿದ್ದಾರೆ. ಈಗೆಲ್ಲ ಆನ್ಲೈನ್ ಕಾಲ, ಆನ್ಲೈನ್ ಬಟನ್ ಒತ್ತಿದರೆ ಮನೆಗೆ ಬಟ್ಟೆಗಳು ಬರುತ್ತೆ. ಇಂಥ ಕಾಲದಲ್ಲಿ ನೀವು ಅದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ, ಎಕ್ಸಾಂಪಲ್ಸುಗಳು ಕೊಡ್ತಾ ಇರೋದು, ಅಪ್ಡೇಟ್ ಆಗಬೇಕು. ಮತ್ತು ನಮ್ಮ ತಂದೆ ಕುದುರೆಗೆ ಲಾಳ ಕಟ್ತಿದ್ರು, ಎತ್ತುಗಳಿಗೆ ಲಾಳ ಕಟ್ತಿದ್ರು. ಈ 40-50 ವರ್ಷದಿಂದ, 60 ವರ್ಷದಿಂದ ಈ ಕೆಲಸ ಮಾಡ್ತಿದ್ರು. ಈಗ ಮಗನಾಗಿ ನಾನು ಅದನ್ನೇ ಮಾಡ್ಕೊಂಡು ಹೋಗಬೇಕು ಅಂತಂದರೆ ಅವಾಗಿತ್ತು, ಇವಾಗ ಅದನ್ನು ಮಾಡಿದರೆ ಸಾಧ್ಯ ಆಗುತ್ತಾ? ಹಾಂ, ಮನೆ ಕಟ್ಟೋಕ್ಕಾಗುತ್ತಾ? ಸೈಟ್ ತಗೊಳಕ್ಕಾಗುತ್ತಾ? ಮಕ್ಕಳು ವಿದ್ಯಾಭ್ಯಾಸ ಮಾಡ್ಸೋಕ್ಕಾಗುತ್ತಾ? ಹೇಳಿ, ನೀವೇ ಯೋಚನೆ ಮಾಡ್ಕೊಳ್ಳಿ. ಹಿಂದಿನ ಕಾಲದಲ್ಲಿ ರೀಲ್ ಪಿಕ್ಚರ್ಸ್ಗಳು ಬರ್ತಿದ್ರು.
ರೀಲ್ ಪಿಕ್ಚರ್ಸುಗಳು ಬರ್ತಿದ್ವು. ಇವಾಗ ರೀಲ್ ಪಿಕ್ಚರ್ಸ್ ಬರ್ತಾವ? ರೀಲ್ ಕ್ಯಾಮ್ರಾಗಳು ನೋಡಿದ್ದೀವಿ ನಾವು. ಇವಾಗ ನೀವು ರೀಲ್ ಕ್ಯಾಮ್ರಾಗಳು ಯೂಸ್ ಮಾಡ್ತೀರಾ? ರೀಲ್ ಪಿಕ್ಚರ್ಸ್ ಬರ್ತಾವ ಟಾಕೀಸಲ್ಲಿ? ಡಿಜಿಟಲೈಸ್ಡ್ ಮಾಧ್ಯಮ ಆಗಿದೆ, ಅಪ್ಡೇಟ್ ಆದರು ಈಗ ಅದನ್ನ ಇಟ್ಕೊಂಡು ಮಾಡೋಕ್ಕಾಗಲ್ವಲ್ಲ, ಅಪ್ಡೇಟ್ ಆಗಲೇಬೇಕು. ಹಿಂದೆ ರೋಡ್ನಲ್ಲಿ ಸೀರೆ, ಬಟ್ಟೆಗಳು, ಸೀರೆಗಳು ಅವನ್ನೆಲ್ಲ ವ್ಯಾಪಾರ ಮಾಡ್ಕೊಂಡು ಹೋಗೋರು ಸ್ಕೂಟ್ರಲ್ಲಿ. ಇವಾಗ ನೀವು ಮಾರ್ಕೊಂಡು ಹೋಗ್ತೀರಾ? ನಮ್ಮ ತಂದೆ ಮಾಡ್ತಿದ್ರು ಅಂತಂದ್ಬಿಟ್ಟು ಈಗ ನೀವು ಮಾಡೋಕ್ಕಾಗುತ್ತಾ ಅದನ್ನು? ಆಗುತ್ತಾ? ಅರ್ಥ ಮಾಡ್ಕೊಳ್ಳಿ, ಅಪ್ಡೇಟ್ ಆಗಬೇಕು. ಅಪ್ಡೇಟ್ ಆದಾಗ ಮಾತ್ರ ಶ್ರೀಮಂತರಾಗಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ತಂದೆ ತಾಯಿ ಸಪೋರ್ಟ್ ಇರಬೇಕು. ಬಡವರಿಗೆ ಯಾಕೆ ಈ ಸಮಸ್ಯೆಗಳು ಬರುತ್ತೆ ಅಂತಂದರೆ ತಂದೆ ತಾಯಿ ಸಪೋರ್ಟ್ಗಳು ಸಿಗಲ್ಲ, ತಂದೆ ತಾಯಿ ಪ್ರೀತಿ ವಾತ್ಸಲ್ಯಗಳು ಸಿಗಲ್ಲ, ಇವರಿಗೆ ಸರಿಯಾಗಿ ಮಾರ್ಗದರ್ಶನ ಗೈಡೆನ್ಸ್ಗಳು ಸಿಗಲ್ಲ, ಮತ್ತು ತಂದೆ ತಾಯಿಗಳು ಆಸ್ತಿವಂತರು ಸ್ಥಿತಿವಂತರು ಆಗಿರಲ್ಲ. ಹಂಗಾಗಿ ಅವ್ರದ್ದೇ ನೀವು ಮಾಡ್ಕೊಂಡು ಹೋಗ್ತೀರಾ, ಹಂಗಾಗಿ ಶ್ರೀಮಂತರಾಗಲಿಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಶ್ರೀಮಂತರು ಯಾಕೆ ರೀ ಅವ್ರು ಶ್ರೀಮಂತರಿಗೆ ದುಡ್ಡಿರುತ್ತೆ, ಶ್ರೀಮಂತರು ಮಕ್ಕಳೇ ಶ್ರೀಮಂತರು ಯಾಕೆ ಆಗ್ತಾರೆ ಅಂದರೆ ಅವ್ರ ಹತ್ರ ದುಡ್ಡಿರುತ್ತೆ, ಅವರು ಆಸ್ತಿವಂತರು ಸ್ಥಿತಿವಂತರು, ಮಕ್ಕಳೇನೇ ಮಾಡಿದರು ಅವರು ಸಹಿಸ್ಕೊಂಡು ಹೋಗ್ತಾರೆ, ಅವ್ರ ಹತ್ರ ದುಡ್ಡುಗಳಿರುತ್ತೆ, ಸಪೋರ್ಟ್ ಇರುತ್ತೆ, ಏನೋ ಮಾಡ್ಕೊಂಡು ಹೋಗ್ತಾರೆ. ಬಡವ್ರಿಗೆ ಯಾಕೆ ಕಷ್ಟ ಬರುತ್ತೆ ಅಂತಂದರೆ because of this, ಸರಿಯಾದ ಮಾರ್ಗದರ್ಶನ ಇರಲ್ಲ, ಸರಿಯಾದ ಗೈಡೆನ್ಸ್ಗಳಿರಲ್ಲ, ಸರಿಯಾದ ಆಯ್ಕೆಗಳು, ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ಆಯ್ಕೆಗಳು ಸರಿಯಾಗಿ ತಗೊಳಲ್ಲ. ಹಂಗಾಗಿ ಈ ಸಮಸ್ಯೆಗಳು ಉಲ್ಬಣಗಳು ಆಗುತ್ತೆ. ಅರ್ಥ ಆಯ್ತಾ? ಇಲ್ಲಿ ಏನು ಗೊತ್ತಾ, ಜಾತಕ ಒಂದು ಕಡೆ ಅದೃಷ್ಟ ಅನ್ನೋದೊಂದು ಇರಬೇಕು, ಲಕ್ ಫ್ಯಾಕ್ಟ್ರು, ಹಣೆ ಬಾರ ಅನ್ನೋದು ಸರಿ ಇರಬೇಕು, ತಂದೆ ತಾಯಿ ಆಶೀರ್ವಾದ ಇರಬೇಕು, ಪ್ರೀತಿ ಇರಬೇಕು. ತಂದೆ ತಾಯಿ ಕಡೆಯಿಂದ ನಮಗೆ ಅವರು ಸ್ಥಿತಿವಂತರು ಆಸ್ತಿವಂತರಾಗಿದ್ದರೆ ಮಕ್ಕಳು ಇನ್ನೂ ಬೇಗ ಡೆವಲಪ್ ಆಗ್ತಾರೆ. ಏನೂ ಇಲ್ಲ, ಪಿತ್ರಾರ್ಜಿತ ಆಸ್ತಿಗಳಿಲ್ಲ, ಏನೂ ಇಲ್ಲ, ಒಬ್ಬರೇ ಡೆವಲಪ್ ಆಗಬೇಕು ಅಂದರೆ ತುಂಬ ಕಷ್ಟ. ಎಲ್ಲೋ ಒಂದು 100ಕ್ಕೆ 20% ಆಫ್ the peoples ತುಂಬ ಬಡತನದಿಂದ ಬಂದು ಮೇಲೆ ಬರ್ತಾರೆ. ಇಲ್ಲ ಅಂತಂದರೆ, ಸಪೋರ್ಟ್ ಇಲ್ಲ ಅಂತಂದರೆ ಈಗಿನ ಕಾಲದಲ್ಲಿ ಭಾಳ ಕಷ್ಟ ಒಂದು. ಇನ್ನು ಜಾತಕಗಳಲ್ಲಿ ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಈ ದಶಾಭುಕ್ತಿಗಳಲ್ಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ಬಂದರೆ ಮಾತ್ರ ಸಿಕ್ಕಾಬಟ್ಟೆ ದುಡ್ಡು, ಲಕ್ಷಗಟ್ಟಲೆ ದುಡ್ಡು. ಅದೇ ಏನನ್ನ ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ಬಂದ್ಬಿಟ್ರಂದರೆ ಲಾಸ್, ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಅನಾರೋಗ್ಯದ ಸಮಸ್ಯೆ, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳು, ಈ ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ದೂರ ದೂರ ವಿಚ್ಛೇದನ, ಡೈವರ್ಸುಗಳು, ವಿಪರೀತ ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು, ಆಸ್ತಿ ವಿಚಾರದಲ್ಲಿ ಕಲಹಗಳ, ಅಣ್ತಮ್ಮಂದಿರು ಕಲಹ, ದುಡ್ಡಿನ ವಿಚಾರದಲ್ಲಿ ವಿಲಿ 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 ಒದ್ದಾಡುವ ಪರಿಸ್ಥಿತಿಗಳು ಬಂದುಬಿಡುತ್ತೆ. ಹಂಗಾಗಿ ಇಲ್ಲಿ ಸ್ವಲ್ಪ common sense, sixth sense, life ಸ್ಟೈಲ್ನ ಬದಲಾವಣೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಶ್ರೀಮಂತರಾಗೇ ಆಗ್ತೀರಾ. ಯಾಕೆಂದರೆ ಅಪ್ಪ ಹಾಕಿದ ಆಲದ ಮರನೇ ನೆಚ್ಕೊಂಡು ಕುತ್ಕೊಳಕ್ಕಾಗಲ್ಲ. ಇದು ಅಪ್ಡೇಟೆಡ್ ಕಾಲ. ಹಿಂದಿನ ಕಾಲದಲ್ಲಿ ಲ್ಯಾಂಡ್ ಲೈನುಗಳಿದ್ವು, ಫೋನುಗಳು. ಇವಾಗ ಸ್ಮಾರ್ಟ್ ಫೋನು, ಐಫೋನುಗಳು ಬಂದಿದ್ದಾವೆ. ನೋಡ್ರಿ ಹೆಂಗೆ ಅಪ್ಡೇಟ್ ಆಯಿತು ವಿತಿನ್ ಶಾರ್ಟ್ ಪೀರಿಯಡ್ ಒಳಗಡೆ. ಹಂಗೆ ಮನುಷ್ಯ ಅಪ್ಡೇಟ್ ಆಗಬೇಕು. ಅಪ್ಡೇಟ್ ಆಗಬೇಕಂದ್ರೆ common sense, sixth sense, life ಸ್ಟೈಲ್ನ ಬದಲಾವಣೆ ಮಾಡ್ಕೊಬೇಕು. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಅದರಲ್ಲಿ ದೇವ್ರನ್ನ ಕಾಣೋದು ಕಾಣಲೇಬೇಕು. ಅರ್ಥ ಆಯ್ತಾ? ಇಲ್ಲ ಅಂತಂದರೆ ಹಂಗೆ ನಾವು ಅಪ್ಡೇಟ್ ಆಗಲ್ಲಪ್ಪ ಅಂತಂದರೆ ಹಂಗೆ ಇರ್ತೀರ. ನಾನು ಓದಿರೋದು ಆ ಕ್ವಾಲಿಫಿಕೇಷನ್ನು, ಈ ಕ್ವಾಲಿಫಿಕೇಷನ್ನು, ಅದನ್ನು ಮಾಡಲ್ಲ ಇದನ್ನು ಮಾಡಲ್ಲ ಅಂದರೆ ಹಂಗೆ ಇರಬೇಕಾಗತ್ತೆ. ಎಚ್ಚರ ಎಚ್ಚರ, ನಿಮ್ಮಲ್ಲೇ ಇರುತ್ತೆ ಶ್ರೀಮಂತರಾಗೋದು, ಬಡವರಾಗೋದು ನಿಮ್ಮಲ್ಲೇ ಇರುತ್ತೆ. ಎಲ್ಲಿ ಕೆಳಗೆ ಬೀಳ್ತಿದ್ದೀವಿ, ಎಲ್ಲಿ ಎಡವುತ್ತಿದ್ದೀವಿ, ಯಾಕೆ ನಮಗೆ ದುಡ್ಡಿನ ಸಮಸ್ಯೆ, ಸಾಲಬಾಧೆ, ಹಣಕಾಸಿನ ಸಮಸ್ಯೆ, ಸೈಟ್ ತಗೊಳಕ್ಕಾಗ್ತಿಲ್ಲ, ಮನೆ ತಗೊಳಕ್ಕಾಗ್ತಿಲ್ಲ, ಕಾರ್ ತಗೊಳಕ್ಕಾಗ್ತಿಲ್ಲ, ಬಂಗಾರುಗಳು, ಕಾರುಗಳು, ಸ್ಕೂಟ್ರುಗಳು, ಸೈಟು ಯಾಕೆ ಮಾರ್ಕಂಡ್ವಿ ಅನ್ನೋದು ಯೋಚನೆ ಮಾಡಿ. ಯಾಕೆ ಕೆಲಸ ಹೋಯ್ತು, ಉದ್ಯೋಗವಾಯಿತು, ವ್ಯಾಪಾರ ಯಾಕೆ ಲಾಸ್ ಆಗ್ತಿದೆ, ಯಾಕೆ ನಷ್ಟ ಆಗ್ತಿದೆ ತಿಳ್ಕೊಳ್ಳಿ. ತಿಳ್ಕೊಂಡಾಗ ಮಾತ್ರ ನೀವು ಮುಂದೆ ಬರಲಿಕ್ಕೆ ಸಾಧ್ಯ. ನಮಸ್ಕಾರ.